ತ್ಯಾಗ ನಂತರ ಶ್ರೀಮಾತೆಯವರು ಕಾಮಾರಪುಕರದಲ್ಲಿ ವಾಸವಾಗಿದ್ದಾಗ ನಡೆದ ಘಟನೆ. ಶ್ರೀಮಾತೆಯವರು ಅಂದರೆ ರಾಮಕೃಷ್ಣರ ದೇಹ ತ್ಯಾಗವಾದ ನಂತರ ಶ್ರೀಮಾತೆಯವರು ಕಾಮಾರಪುಕರಕ್ಕೆ ಹೋಗಿರ್ತಾರೆ. ಅಲ್ಲಿ ವಾಸವಾಗಿದ್ದಂಥ ಸಂದರ್ಭ. ಒಂದು ದಿನ ಅವರು ಕಾಮಾರಪುಕರದಿಂದ ಜಯರಾಮ್ ಭಟ್ಟಿಗೆ ಬರ್ತಾ ಇದ್ರು. ಶ್ರೀರಾಮಕೃಷ್ಣರ ಊರಿಂದ ತಮ್ಮ ಹುಟ್ಟೂರಾದಂಥ ಜಯರಾಮ್ ಭಟ್ಟಿಗೆ ಬರ್ತಾ ಇದ್ರು. ಶ್ರೀರಾಮಕೃಷ್ಣರ ಅಣ್ಣನ ಮಗ ಶಿವರಾಮ ಆಗಿನೂ ಪುಟ್ಟ ಹುಡುಗ. ಶಿವರಾಮ ಅಣ್ಣನ ಮಗ ಶಿವರಾಮ ಆಗಿನೂ ಪುಟ್ಟ ಹುಡುಗ. ಅವನು ಒಂದು ಬಟ್ಟೆಯ ಗಂಟನ್ನು ಹಿಡಿದುಕೊಂಡು ಅವರ ಜೊತೆಗೆ ಬರುತ್ತಿದ್ದ. ಶ್ರೀಮಾತೆ ಜೊತೆಗೆ ಅವನು ಪುಟ್ಟ ಹುಡುಗ, ಅವನು ಒಂದು ಬಟ್ಟೆ ಗಂಟನ್ನು ಹಿಡ್ಕೊಂಡು ಶ್ರೀಮಾತೆ ಜೊತೆಗೆ ಬರ್ತಾ ಇದ್ದ. ಜಯರಾಮ್ ಭಾಟಿ ಸಮೀಪಿಸಿತು. ಆಗ ಶಿವರಾಮ ಇದ್ದಕ್ಕಿದ್ದಂತೆ ಏನನ್ನೋ ಆಲೋಚಿಸುತ್ತಾ ನಿಂತು ಬಿಟ್ಟ. ಶ್ರೀಮಾತೆ ತಮ್ಮ ಪಾಡಿಗೆ ಸ್ವಲ್ಪ ದೂರ ಮುಂದೆ ಹೋದವರು ಹೆಜ್ಜೆ ಸಪ್ಪಳ ಕೇಳದಿದ್ದರಿಂದ ಹಿಂದೆ ತಿರುಗಿ ನೋಡುತ್ತಾರೆ. ಅವನು ಒಂದು ಬಟ್ಟೆ ಗಂಟೆ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಶ್ರೀಮಾತೆ ಜೊತೆಗೆ. ಇದ್ದಕ್ಕಿದ್ದಂಗೆ ಅವ್ನಿಗೆ ಏನಾಯ್ತೋ ಏನೋ ಗೊತ್ತಾ, ಸುಮ್ಮನೆ ನಿಂತ್ಬಿಟ್ಟ ಹಂಗೆ. ಈಗ ನಿಂತಾರೆ ನಿಂತ್ರೆ ಈಗ ಹೋಗೋರು ಮುಂದ್ಗಡೆ ಹೋಗ್ಬಿಡ್ತಾರೆ. ಆಮೇಲೆ ಈಗ ಯಾರೇ ಆಗ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಹೆಜ್ಜೆ ಶಬ್ದ ಏನೋ ಶಬ್ದ ಮಾಡ್ಕೊಂಡು ಹೋಗ್ತಿರ್ತಾರೆ, ನಡ್ಕೊಂಡು ಹೋಗ್ತಿರ್ತಾರ. ಶ್ರೀಮತಿ ತಮ್ಮ ಪಾಡಿಗೆ ಸ್ವಲ್ಪ ದೂರ ಮುಂದೆ ಹೋದ್ಮೇಲೆ ಹೆಜ್ಜೆ ಸಪ್ಪಳ ಕೇಳಲ್ಲ. ಅವಾಗ ಹಿಂತಿರುಗಿ ನೋಡ್ತಾರೆ, ಹುಡುಗ ಅಷ್ಟು ಅಷ್ಟು ದೂರದಲ್ಲಿ ಎಲ್ಲೋ ಮನಸ್ಸಿನಿಂದ ಸುಮ್ಮನೆ ನಿಂತು ಬಿಟ್ಟಿದ್ದಾನೆ. ಅವರಿಗೆ ಆಶ್ಚರ್ಯವಾಯಿತು. ಅದೇನಪ್ಪ ಶಿವು, ಸುಮ್ಮನೆ ನಿಂತು ಬಿಟ್ಟೆಯಲ್ಲ, ಬೇಗ ಬಾ ಹೋಗೋಣ ಎಂದರು. ಶ್ರೀಮಾತೆ ಹೇಳ್ತಾರೆ, ಅದೇನಪ್ಪ ಶಿವು, ಯಾಕೆ ಹಂಗೆ ಬಿಟ್ಟೆ ಸುಮ್ಮನೆ, ಬೇಗ ಹೋಗೋಣ ಬಾ ಅಂತ ಕರೀತಾರೆ. ಆದರೆ ಶಿವರಾಮ ಅಷ್ಟು ಸಲೀಸಾಗಿ ಬರಲು ಸಿದ್ಧನಾಗಿಲ್ಲ. ಅವನ ಪುಟ್ಟ ತಲೆಯೊಳಗೆ ಒಂದು ದೊಡ್ಡ ಪ್ರಶ್ನೆ ಎದ್ದು ಬಿಟ್ಟಿದೆ. ಅದು ಪರಿಹಾರವಾದ ಮೇಲೆಯೇ ಅವನು ಮುಂದಿನ ಹೆಜ್ಜೆ ಇಡುವುದು. ಅವನು ಗಂಭೀರವಾಗಿ ನುಡಿದ, ಹೇಳ್ತಾನೆ, ಅಮ್ಮ ನನಗೊಂದು ಪ್ರಶ್ನೆ ಇದೆ, ನೀವು ಅದನ್ನ ಹೇಳಲೇಬೇಕು, ಅದು ಪರಿಹಾರ ಆದ್ಮೇಲೆ ನಾನು ಮುಂದೆ ಹೆಜ್ಜೆ ಇಡಲ್ಲ, ಇಡೋದಿಲ್ಲ ಅಂತ ಅವನು ಶ್ರೀಮತಿ ಹೇಳ್ತಾನೆ. ಅವಾಗ ಒಂದು ಪ್ರಶ್ನೆ ಮಾಡ್ತಾನೆ, ಗಂಭೀರವಾಗಿ ಕೇಳ್ತಾನೆ ನೋಡಿ ಅಂತ ಪ್ರಶ್ನೆ. ನೀನು ಒಂದು ವಿಷಯವನ್ನ ಹೇಳುತ್ತೀಯ, ಹೇಳಿದರೆ ಬರುತ್ತೇನೆ. ನೀನು ಒಂದು ವಿಷಯವನ್ನ ಹೇಳ್ತೀಯಾ, ಅದನ್ನ ಹೇಳಿದ್ರೆ ಮಾತ್ರ ನಾನು ಬರೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಯಾರು? ಶಿವರಾಮ. ಹೇಳ್ತೀಯಾ ಅಂತ ಶ್ರೀಮಾತೆಯವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ ಶಿವರಾಮ. ಶ್ರೀಮಾತೆ ಹೇಳ್ತಾರೆ, ಅದೇನಪ್ಪ ಆ ವಿಷಯ ಅಂತ ಪ್ರಶ್ನೆ ಮಾಡ್ತಾರೆ ಶ್ರೀಮಾತೆಯವರು. ಶಿವರಾಮ, ನೀನ್ ಯಾರು ಅಂತ ನನಗೆ ಹೇಳ್ಬೇಕು, ನೀನ್ ಯಾರು ಅಂತ ನನಗೆ ಹೇಳಲೇಬೇಕೀಗ, ಆಗಲೇ ನಾನು ಬರುವುದು. ನೀವು ನಿಜವಾಗಿ ನೀನು ಯಾರು ಅಂತ ನನಗೆ ಹೇಳಿದ್ರೆ ಮಾತ್ರ ನಾನು ಮುಂದುವರಿಯೋದು, ಇಲ್ಲ ಅಂದ್ರೆ ಅಲ್ಲೇ ನಿಂತಿರ್ತೀನಿ ಅಂತ ಹೇಳ್ತಾನೆ ಶ್ರೀಮಾತೆಯವರಿಗೆ. ಎಲ ಎಲ ಈ ಪೂರನಿಗೆ ಶ್ರೀಮಾತೆಯವರು ತನಗೇನಾಗಬೇಕು ಎನ್ನುವುದು ಗೊತ್ತಿಲ್ಲವೇ? ಶ್ರೀಮಾತೆಯವರು ತನಗೇನಾಗಬೇಕು ಅನ್ನೋದು ಗೊತ್ತಿಲ್ಲವೇ? ಇಷ್ಟು ದಿನವೂ ಅವರನ್ನ ಚಿಕ್ಕಮ್ಮ ಚಿಕ್ಕಮ್ಮ ಎಂದು ಕರೆದಾಡಲಿಲ್ಲವೇ? ಆಗಿರುವಾಗ ಅವನ ತಲೆಯಲ್ಲಿ ಈಗ ಈ ಪ್ರಶ್ನೆ ಏಕೆ ಎದ್ದಿರಬಹುದು? ಇದಕ್ಕೆ ಯಾರು ಉತ್ತರ ಕೊಟ್ಟಾರು? ಅಂತೂ ಶ್ರೀಮಾತೆಯವರಿಗೀಗ ಒಳ್ಳೆ ಪೀಕಲಾಟ. ಆದರೂ ಅವರು ಸಹಜವಾಗಿ ನುಡಿದರು. ಹೇಳ್ತಾರೆ ನೋಡಿ, ಅಲ್ಲಪ್ಪ ನಾನು ಯಾರು ಅಂತ ಗೊತ್ತಿಲ್ಲವೇ ನಿನಗೆ? ನಾನು ನಿನ್ನ ಚಿಕ್ಕಮ್ಮ ಅಲ್ಲವೇನೋ? ಆದರೆ ಅವರು ಅಪೇಕ್ಷಿಸಿದ ಉತ್ತರ ಇದಲ್ಲ. ಆದ್ದರಿಂದ ಮುಗುಮಾಗಿ ಅಂದ್ರೆ ಅವನು ಡೈರೆಕ್ಟಾಗಿ ಹೇಳ್ಬಿಡ್ತಾನೆ ಶ್ರೀಮಂತಗೆ, ಹಾಗಾದರೆ ನೀನಿನ್ನು ಹೋಗು, ಮನೆ ಹತ್ತಿರ ಬಂತಲ್ಲ, ನಾನು ಬರುವುದಿಲ್ಲ ಅಂತ ಅವನು. ಅಂದ್ರೆ ಅವನು.